ಐವತ್ತು ವರ್ಷ ಐತೆ ಗುಡ್ಸಲ್ದಾಗ ಅದಿ, ಮತ್ತೆ ಏನು ಮಾಡಿಲ್ಲ. ಹಿಂಗ ಮಾಡ್ಕೊಂಡು ಹೋಗ್ತೀರಿ ಎಲ್ಲಾರು ಕೂಡಿ.
ಜಾಗನ ಇಲ್ಲ, ನಮ್ಮ ಮನಿನೂ ಇಲ್ಲ, ಮಾರ್ನ ಇಲ್ಲ. ಇಂಥ ಜೋಪಡಿ ಹಾಕೊಂಡು ಇಲ್ಲೇ ಕೆರೆ ದಂಡೆಗೆ ಸಾಯಕತ್ತೀರಿ. ನಮ್ಗೆ ಯಾರು ದಾದ ಮಾಡಂಗಿಲ್ಲ, ಪುಕಾರ ಮಾಡಂಗಿಲ್ಲ ರೀ.
ಮನಿನೂ ಕೊಟ್ಟಿಲ್ಲ ರೀ, ಒಂದು ಕುಡಿಲಕ್ಕ ನೀರು ಇಲ್ಲ ರೀ.
ಬಂದರೆ ಯಾವಾಗ ಓಟ್ ಹಾಕ್ದಂಗೆ ಇಷ್ಟ ಬರ್ತಾರೆ ರೀ ಅವರು.
ಹಾಂ.
ಓಟ್ ಹಾಕ್ದಂಗೆ ಇಷ್ಟ ಬರ್ತಾರೆ, ಕಟ್ತಾ ಅಂತಾರೆ, ಹ್ಞೂ ಹೇಳ್ತಾರೆ, ಮತ್ತು ಅವರು ಪಾಡಿಗೆ ಅವ್ರು ಹೋಗ್ಬಿಡ್ತಾರೆ.
ಹೋಗ್ತಾರ, ಮತ್ತೆ ಹೊಳ್ಳಿ ಬರಂಗಿಲ್ಲ.
ಹಾಂ, ಮತ್ತೆ ಹೊಳ್ಳಿ ಬರಂಗಿಲ್ಲ ಈ ಕಡೆ.
ಬೆಳಗಾವಿ ಜಿಲ್ಲೆಯ ಅಥಣಿ ಪಟ್ಟಣದ ಜೋಡುಕೆರೆ ಪ್ರದೇಶದಲ್ಲಿ ಪರಿಶಿಷ್ಟ ಜಾತಿಯ ಐವತ್ತಕ್ಕೂ ಹೆಚ್ಚು ಕುಟುಂಬಗಳು ಹಲವಾರು ವರ್ಷಗಳಿಂದ ಜೋಪಡಿಯಲ್ಲಿ ವಾಸಿಸುತ್ತಿದ್ದು, ಕುಡಿಯುವ ನೀರು, ವಿದ್ಯುತ್, ಶೌಚಾಲಯ ಸೇರಿದಂತೆ ಯಾವುದೇ ಮೂಲಭೂತ ಸೌಲಭ್ಯಗಳಿಲ್ಲದೆ ಜೀವನ ಸಾಗಿಸುತ್ತಿವೆ. ಇಲ್ಲಿನ ಜನರು ಬೀಸುಕಲ್ಲು ತಯಾರಿಸುವುದು, ತಾಡಪತ್ರೆ ಹಾಗೂ ಪ್ಲಾಸ್ಟಿಕ್ ಮಾರಾಟ, ಭರಣಿ ಮಾರಾಟ ಮುಂತಾದ ಕೂಲಿ ಕೆಲಸಗಳಲ್ಲಿ ತೊಡಗಿದ್ದಾರೆ. ಆರ್ಥಿಕ ಸಂಕಷ್ಟ ಮತ್ತು ಮೂಲ ಸೌಕರ್ಯಗಳ ಕೊರತೆ ಅವರ ಬದುಕನ್ನು ಮತ್ತಷ್ಟು ಕಠಿಣಗೊಳಿಸಿದೆ. ಸರ್ಕಾರ ಮತ್ತು ಸಂಬಂಧಿಸಿದ ಅಧಿಕಾರಿಗಳು ತಮ್ಮ ಸಮಸ್ಯೆಗೆ ಸ್ಪಂದಿಸಿ ಮೂಲಭೂತ ಸೌಕರ್ಯ ಕಲ್ಪಿಸಬೇಕು ಎಂದು ಅವರು ಒತ್ತಾಯಿಸಿದ್ದಾರೆ.
ನೀವು ಮಾಡಂಗಿಲ್ಲ, ಮನಾಗ ಜಾಗ ಇಲ್ಲ, ಲೈಟ್ ಇಲ್ಲ, ನೀರಿಲ್ಲ.
ಹಾಂ.
ಐವತ್ತು ವರ್ಷ ಐತೆ ಗುಡ್ಸಲ್ದಾಗ ಅದಿ, ಮತ್ತೆ ಏನು ಮಾಡಿಲ್ಲ. ಹಿಂಗ ಮಾಡ್ಕೊಂಡು ಹೋಗ್ತೀರಿ ಎಲ್ಲಾರು ಕೂಡಿ. ಮತ್ತೆ ನಮ್ಗೇನ್ ಮಾಡಿದ್ರಿ? ನಾವ್ ಅದಕ್ಕೆಲ್ಲ ನಾವು ಒಲ್ಲೆ ಅಂತ ಕುಂತಿದ್ದೀನಿ. ನಿಮ್ಗೆ ಏನು ಮಾತಾಡಕ ನಮ್ಗೆ ಆಗಂಗಿಲ್ಲ ಅಂತ ಹೇಳಿದೀನಿ.
ಹಿಂಗೆ ಬಂದು ವಿಡಿಯೋ ಹಾಂ
ಮೋದಿ ಮೋದಿನ ಗೆಲ್ಲಿಸಿದ ಅವ ಏನು ಮಾಡಿಲ್ಲ. ಇಲ್ಲ ಸೌದಿ ಲಕ್ಷ್ಮಣ ಒಬ್ಬ ಪುಣ್ಯದ ಅದಾನ, ಅವ ಒಬ್ಬ ಮಾಡ್ತಾನಂತ ಹೇಳಣ, ಇಲ್ಲಿ ನಿಂದ್ರಿಸ್ಯಾನ. ಇಷ್ಟ ಸಾಕ್ರಿ ನಮ್ಗೆ ಹೇಳ್ಯಾನ.
ಮಾಡ್ತಂತ ಹೇಳ್ಯಾನ.
ಮತ್ತೆ ನಿಮ್ಮ ಅಂತಾರ ಏನು ಮಾಡಿಲ್ರಿ ನಮ್ಗೆ.
ಹ್ಞೂ.
ಹತ್ತು ಇಪ್ಪತ್ತು ವರ್ಷ ಐವತ್ತು ವರ್ಷ ತನ ಆಯ್ತು ಇದೇ ಭಾಷಣ ಮಾಡಿ, ಯಾರು ಏನು ಮಾಡಿಲ್ಲ.
ಹಾಂ ಹಾಂ ಹಾಂ
ಗಿರಲಕ್ಷ್ಮಿ ರೊಕ್ಕ ಒಂದ್ ಎರಡ್ ಸಾವಿರ ರೂಪಾಯಿ ತಿನ್ನಕತ್ತಿ, ಅದೊಂದಿಟ್ಟು ಕರೆ ಆಗೈತಿ. ಯಾರು ಏನು ಮಾಡಿಲ್ಲ. ಎಲ್ಲ ದೇಶದಾಗ ಮನಿ ಕಟ್ಟಿ, ಬಿಲ್ಡಿಂಗ್ ಕಟ್ಟಿ ಎಲ್ಲ ಮಾಡಿದಾರೆ.
ಹಾಂ ಹಾಂ
ನಮ್ಗೆ ಯಾರು ಮಾಡ್ಯಾರ? ದಾದ ಇಲ್ಲ, ಪುಕಾರ ಇಲ್ಲ. ತಟ್ಟು ಮಾರೋರು, ಜೀಪ್ ಮಾರೋರು, ಬಿಸಿಕಲ್ ಮಾರೋರು ಇದ್ರಂತ ಬಿದ್ದೀವಿ ಇಲ್ಲಿ. ಕೆರೆ ದಂಡಾಗ ಹಾವು ಕಡ್ದ್ರ ಕೇಳಂಗಿಲ್ಲ, ಚೋಳ ಕಡ್ದ್ರ ಕೇಳಂಗಿಲ್ಲ. ಇಂಥವ್ರೆಲ್ಲ ಜಗ್ಗ ಮಂದಿ ಬಂದಾರ ನೋಡಿದಾವ್.
ಹ್ಞೂ
ಯಾರು ನಮ್ಮ ಫೋಟೋ ಕೇಳಿಸ್ಕೊಬೇಡ್ರಿ, ನಮ್ಮ ಭಾಷಣ ಕೇಳಬೇಡ್ರಿ ನೀವು.
ಹಾಂ ಹಾಂ
ಐವತ್ತು ವರ್ಷ ಆತ್ರಿ ನಾವು ಇಲ್ಲಿ ಬಂದು. ಐವತ್ತು ವರ್ಷ ಆಯ್ತು. ನಾವು ಓಟ್ ಭೀ ಹಾಕ್ತೀವಿ ಎಲ್ಲ ಸೌದಿ ಲಕ್ಷ್ಮಣಗ.
ಹಾಂ.
ಮತ್ತು ಜಾಗ ಕೊಡ್ತೀವಿ, ಮನೆ ಕಟ್ಟಿ ಕೊಡ್ತೀವಿ ಅತ್ತಾರ್ರಿ. ಇನ್ನ ತನಕ ಜಾಗನ ಇಲ್ಲ, ನಮ್ಮ ಮನಿನೂ ಇಲ್ಲ, ಮಾರ್ನ ಇಲ್ಲ. ಇಂಥ ಜೋಪಡಿ ಹಾಕೊಂಡು ಇಲ್ಲೇ ಕೆರೆ ದಂಡೆಗೆ ಸಾಯಕತ್ತೀರಿ. ನಮ್ಗೆ ಯಾರು ದಾದ ಮಾಡಂಗಿಲ್ಲ, ಪುಕಾರ ಮಾಡಂಗಿಲ್ಲ ರೀ.
ಹ್ಞೂ ಹ್ಞೂ ಅಲ್ಲ, ಕುಡಿ ನೀರಿನ ವ್ಯವಸ್ಥೆ ಅದೇನು?
ಕುಡಿ ನೀರಿಗೆ ಅವು ಇವು ಗಾಡಿಗಳು ಬರ್ತಾವ, ಅವು ಪಿಟ್ರ ನೀರು ಅತ್ತ ಅವು ತಗೋತೀವಿ, ಕೊಂಡು ಕುಡಿತೀವಿ ಒಂದೊಂದು ಬಾಟ್ಲಿ.
ಹಾಂ. ಹ್ಞೂ ಹ್ಞೂ
ಮತ್ತು ಅದು ಕೆರೆ ಒಂದು ಐತಿ, ಆ ಕೆರೆಯಾಗ ಅರ್ಬಿ ಹೊಕ್ಕೊಂಡು ಹೋಗ್ತೀವಿ ರೀ. ಮತ್ತು
ಹಾಂ, ಅಲ್ಲ, ಕೆರೆ ನೀರು ಹೊಲಸೆಲ್ಲ ಆಗೈತಲ್ಲ.
ಮತ್ತು ಏನು ಮಾಡೋದ್ರಿ ಇಂಥವ್ರಿಗೆ? ನಮ್ಮಂಥವ್ರಿಗೆ ಯಾರು ದಾದ ಮಾಡ್ತಾರ್ರಿ?
ಕರೆಂಟ್ ಅದು ಅದಾವ ಇದ್ರೊಳಗೆ?
ಕರೆಂಟ್ ಅಲ್ಲಿ ಕ ಲೈಟಿನ ಕಂಬ ರೋಡಿಗೆ ಹಾಕ್ಯಾರ, ಅವ್ರು ರೋಡಿಗೆ ಬೀಳ್ತಾರೆ ರೀ. ನಾವು ಒಳಗಿದ್ದವ್ರಿಗೆ ಏನ್ ಕತ್ತಲ ಲೈ ಇದು ಹಚ್ತೀವಿ ರೀ ಮ್ಯಾಣ ಬತ್ತಿಗಳು.
ಕತ್ತಲಾಗ ಅದಿರಿ. ಹ್ಞೂ ಹ್ಞೂ ಹ್ಞೂ
ಮತ್ತು ಯಾರು ದಾದ ಮಾಡಂಗಿಲ್ಲ, ಪುಕಾರ ಮಾಡಂಗಿಲ್ಲ ರೀ. ಎಲ್ಲಾರು ಬರ್ತಾರ, ಓಟ್ ಹಾಕ್ತಾರ, ಓಟ್ ಹಾಕ್ತೀವಿ, ನಿಮ್ಗೆ ಅದು ಮಾಡಿ ಕೊಡ್ತೀವಿ, ಇದು ಮಾಡಿ. ಈಗ ಐವತ್ತು ವರ್ಷ ಆಯ್ತು ರೀ ನನ್ನ ಮೊಮ್ಮಕ್ಕಳಿಗೆ ಕಂಡೇನಿ ಇಲ್ಲಿ. ಎಲ್ಲ ನಾಲ್ಕೈದು ಮಂದಿ ಇಲ್ಲೇ ತೀರ್ಕೊಂಡ್ರು. ನನ್ನ ಗಂಡ, ನಮ್ಮ ಅಣ್ಣ, ಇನ್ನೊಬ್ಬ ಅಣ್ಣ, ನಮ್ಮ ಅವ್ವ ಎಲ್ಲಾರು ಇಲ್ಲೇ ತೀರ್ಕೊಂಡ್ರಿ ಇದೇ ಝೋಪಡಿ ಒಳಗೆ.
ಹ್ಞೂ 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 ಹ್ಞೂ
ನಮ್ಗೆ ಯಾರು ಏನೋ ಜಾಗನೂ ಕೊಟ್ಟಿಲ್ಲ, ನಮ್ಮ ಮನಿನೂ ಮಾಡಿ ಕೊಟ್ಟಿಲ್ಲ.
ಓಹೋ.
ಸೌದಿ ಲಕ್ಷ್ಮಣ್ಣ ಏನು ಹೇಳ್ಯಾನ, ಮೊನ್ನೆ ಓಟ್ ಹಾಕಿ ಆರ್ಸಿ ಬಂದ ಬಳಕ ನಿಮ್ಗೆ ಜಾಗ ಕೊಡ್ತೀನಿ, ಮನೆ ಕಟ್ಟಿ ಕೊಡ್ತೀನಿ, ನೀವು ಹೋಗಿ ಮನ್ಯಾಗ ಇರಾಕತ್ತೀರತ್ತ ಓಟ್ ಆರ್ಸಿ ಬರೋ ಅಂದು ಇಲ್ಲಿ ಚಪ್ಪಳಿಗೆ ಬಡ್ಕೊಂಡು ಹೋದವ.
ಹ್ಞೂ ಹ್ಞೂ
ಈ ಕಡೆ ಮತಿ ತೋರಿಸಿಲ್ಲ.
ಹಾಂ ಹ್ಞೂ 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 ಏನು ಕೆಲಸ ಮಾಡ್ತೀರಿ ನೀವು?
ನಾವು ಕಲ್ಲು ಹೊಡಿತೀವಿ ರೀ.
ಹಾಂ, ಕಲ್ಲುಡಿ ಕೆಲಸ ಮಾಡ್ತೀರಿ.
ಹಾಂ, ಕಲ್ಲು ಹೊಡಿತೀವಿ ರೀ.
ಎಷ್ಟು ಎಷ್ಟು ವರ್ಷದಿಂದ ಕೆಲಸ ಮಾಡಾಕ್ತೀರಿ?
ನಾವು ಸಣ್ಣಾಗಿಡ್ದ ನಮ್ದು ಇದ ದಂಧೆನೇ ಆಯ್ತು ರೀ, ನಮ್ದು ಕಲ್ಲು ಹೊಡ್ಯೋದು.
ಹ್ಞೂ ಹ್ಞೂ ದಿನಕ್ಕೆ ಎಷ್ಟು ಪಗಾರ ಸಿಗ್ತದೆ ನಿಮ್ಗೆ?
ಪಗಾರ ಎಲ್ಲಿ ನಾವು ಮಾಡ್ದಂಗೆ ಎರಡು ಬಿಸುಕಲ್ಲು ಚಂತಕ ಎರಡು ಬಿಸುಕಲ್ಲು ಆಗ್ತಾವ್ರಿ, ಇಲ್ಲಾಂದ್ರೆ ಎರಡು ಚಟ್ನಿ ಕಲ್ಲು ಆಗ್ತಾವ್ರಿ, ಇಲ್ಲಾಂದ್ರೆ ಎರಡು ಒಳ್ಳ ಆಗ್ತಾವ್ರಿ.
ಹಾಂ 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 ಹಾಂ
ದಿನಕ್ಕೆ ಎರಡು ಮಾಡಿದ್ರೆ ಅದು ಮಾರಿದ ಬಳಕ ನಮ್ಮ ಪಗಾರ ರೀ.
ಹಾಂ ಹಾಂ ಹ್ಞೂ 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 ಅಲ್ಲ, ನಿಮ್ಮ ಮಕ್ಕಳೆಲ್ಲ ಶಾಲಿಗೆ ಹೋಗ್ತಾರೆ ಏನಿಲ್ಲ?
ಎಲ್ಲಿ ಸಾಲಿ ಯಾವಾಗ ಏನು ಸಾಲಿ ಕಲ್ತಿಲ್ಲ, ಏನು ಕಲ್ತಿಲ್ಲ ರೀ ನನ್ನ ಮಕ್ಕಳು.
ಇವಾಗ ಸಣ್ಣ ಹುಡುಗರೆಲ್ಲ ಕಳಿಸ್ತೀರಿ?
ಈಗ ಮೊಮ್ಮಕ್ಕಳು ಹುಟ್ಟ್ಯಾವ್ರಿ, ಮೊಮ್ಮಕ್ಕಳು ಹೋಗ್ತಾವ್ರಿ, ಬಾಲ್ವಾಡಿಗೆ ಹೋಗ್ತಾರೆ.
ಹೋಗ್ತಾರ. ಹ್ಞೂ ಹ್ಞೂ ಹ್ಞೂ
ಅದು ಒಂದು ಸಣ್ಣದೈತಿ ಮೊಮ್ಮಗಳು.
ಹೌದು. ಹಾಂ.
ಇವು ಎರಡು ಮೊಮ್ಮಕ್ಕಳು ಹೋಗ್ತಾವ್ರಿ ಅವು.
ಹ್ಞೂ ಹ್ಞೂ ಹ್ಞೂ
ನಮ್ಮ ಮಕ್ಕಳು ಸಾಲಿ ಕಲ್ತಿಲ್ಲ, ನಾವು ಸಾಲಿ ಕಲ್ತಿಲ್ಲಪ್ಪ, ಬರೀ ಹೆಬ್ಬಟ್ಟು ಒತ್ತುತ್ತೀವಿ, ಏನಾರ ಬಗ್ಗೆ ಹೇಳಿದ್ರೆ ಹೋಗ್ತೀವಿ ಬರ್ತೀವಿ ರೀ. ಇದು ಒಂದೇ ಸಣ್ಣದೈತ್ರಿ.
ನಿಮ್ಮ eedina ಡಾಟ್ ಕಾಮ್ ನಮ್ಮ ಕರ್ನಾಟಕ ಎಂಬ ವಿಶೇಷ ಸಂಚಿಕೆಯನ್ನು ನಿಮಗಾಗಿಯೇ ಹೊರತಂದಿದೆ. ಕರ್ನಾಟಕದ ಐವತ್ತು ವರ್ಷಗಳ ಎಲ್ಲ ವಿಷಯಗಳನ್ನು ಒಮ್ಮೆಗೆ ಓದಿ, ನಿಮ್ಮ ಮಕ್ಕಳಿಗೂ ಓದಿಸಿ. ಇನ್ನೇಕೆ ತಡ, ಕರೆ ಮಾಡಿ ಅತ್ಯುತ್ತಮ ಪುಸ್ತಕವನ್ನು ನಿಮ್ಮದಾಗಿಸಿಕೊಳ್ಳಿ.
ಇದ್ರ ಜೋಪಡಿ ಒಳಗಿದ್ದೆ.
ಅಲ್ಲಿ ಇದ್ದು ಒಂದು ಮೂವತ್ತು ಮೂವತ್ತೈದು ವರ್ಷ ಆತ್ರಲ್ಲ ಇಲ್ಲಿ ಜೋಪಡಿ ಪಟ್ಟಿ ಹಾಕಿ.
ಹಾಂ
ಮೂವತ್ತು ಮೂವತ್ತೈದು ವರ್ಷ ಆದ್ರೂ ರೀ ನಮಗೇನು ಮನಿನೂ ಕೊಟ್ಟಿಲ್ಲ ರೀ, ಒಂದು ಕುಡಿಲಕ್ಕ ನೀರು ಇಲ್ಲ ರೀ.
ಹಾಂ.
ಹಿಂಗಾಗಿ ರೀ ನಮ್ಗೇನು ಅಲ್ಲಿ ಏನು ಉಳಿಸ್ಲಕ್ಕ ಹಚ್ಚಾರ ರೀ, ಅಲ್ಲೇ ಅದೀವಿ ನಾವು.
ಅಲ್ಲ, ಇದು ಇಲ್ಲಿ ಸ್ಥಳೀಯ ಶಾಸಕರಿಗೆ ತಿಳಿಸಿರೇನ?
ಹಾಂ, ಎಲ್ಲರಿಗೂ ತಿಳ್ಸೀವಿ ರೀ, ಎಮ್ ಎಲ್ ಎಗೆ ತಿಳ್ಸೀವಿ ರೀ.
ಏನಂದ್ರೆ ಅವರು?
ಅವ್ರು ಏನು ಕೊಡ್ತೀನಿ ಕೊಡ್ತೀನಿ ಅಂತಾರೆ ರೀ, ಹಂಗೆ ಡಕಳಾಸ್ಕೊತ ಮುಂದೆ ಹೊಂಟಾರ ರೀ. ನಮ್ಮ ಜೋಪಡಪಟ್ಟಿ ಎಲ್ಲ ಮಳೆ ಬಂದ್ರೆ ಸೋರಿ ಎಲ್ಲ ಮನ್ಯಾಗ ಕೌದಿಗಳೆಲ್ಲ ನೀರ ನೀರು ರೀ, ಎಲ್ಲ ಮನ್ಯಾಗ ಜೋಪಡಪಟ್ಟಿ ಎಲ್ಲ ರೀ.
ಕರೆಂಟ್ ಅದಾವ ಮನೆಯೊಳಗೆ?
ಒಟ್ಟು ಕರೆಂಟ್ ಗಿರೆಂಟ್ ಏನೂ ಇಲ್ಲ ರೀ.
ಹಾಂ, ಕುಡಿಯೋ ನೀರಿಂದ?
ಕುಡಿ ನೀರು ವ್ಯವಸ್ಥೆ ಇಲ್ಲ ರೀ ಸರ್.
ಹ್ಞೂ ಎಷ್ಟು ನಿಮ್ಮ ಮಕ್ಕಳೆಲ್ಲ ಶಾಲೆಗೆ ಹೋಗ್ತಾರ ಇಲ್ಲ?
ಶಾಲಿಗೆ ಹೋಗ್ತಾರೆ, ಗೌರ್ಮೆಂಟ್ ಶಾಲಿಗೆ ಹೋಗ್ತಾರೆ ಅಲ್ಲಿ.
ಹ್ಞೂ ಹ್ಞೂ ನೀವೇನು ಕೆಲಸ ಮಾಡೋದು?
ನಾವು ಕಲ್ಲಿಂದ ವ್ಯಾಪಾರ ಮಾಡ್ತೀವಿ.
ಅಲ್ಲಿಂದ ವ್ಯಾಪಾರ ಮಾಡ್ತೀರಿ. ಅಲ್ಲಿದ್ದವರೆಲ್ಲ ಅಲ್ಲಿದ್ದವ್ರು ಯಾರ್ಯಾರು ಕೆಲಸ ಮಾಡ್ತಾರೆ ಜೋಪಡಿ ಒಳಗಿರೋರೆಲ್ಲ ಈಗ?
ಅಲ್ಲಿ ಬರ್ನಿ ಮಾರೋದು ರೀ, ತಾಡಪತ್ರಿ ಮಾರೋದು ರೀ, ಅವು ಕಲ್ಲು ಮಾರೋದು ರೀ.
ಹಾಂ ಹಾಂ
ಮತ್ತು ಕೆಲವೊಬ್ರು ಹಾವಂಗಾರ ಅದಾರ ರೀ, ಹಾವ ಹಿಡಿತಾರೆ ರೀ.
ಹ್ಞೂ
ಹಿಂಗೆ ಹೊಟ್ಟೆ ಪಾಡಿಗೆ ಏನಾರು ಏನಾರು ಒಂದು ಮಾಡ್ಕೊತ ಹೋಗ್ತಾರೆ.
ಹ್ಞೂ ಅಂದರೆ ಸರ್ಕಾರ ನಿಮ್ಗೆ ಇದುವರೆಗೆ ಏನೂ ಸಿಕ್ಕಿಲ್ಲ?
ಏನೇ ಏನು ಸೌಲಭ್ಯ ಇಲ್ಲ ರೀ ನಮ್ಗೆ.
ನಿಮ್ದು ಯಾವ ಸಮುದಾಯ ಬರುತ್ತೆ, ಯಾವ ಜಾತಿ ಇದ್ರೊಳಗೆ ಬರುತ್ತೆ ನಿಮ್ಮದು?
ನಮ್ಮದು ಬಾಗಡಿ ರೀ, ಶೆಳಿ ಕ್ಯಾಸ್ಟ್ ಅಂತೇಳಿ ಬರ್ತೈತೆ.
ಹೌದಾ?
ವರ್ಷದದ್ರಿಗೆ ಮಳ್ಯಾಗ ಗಾಳ್ಯಾಗ ಜೋಪಡಿಗೆ ಇದ್ದೆವು, ಜೋಪಡಿಗೆ ಮಾಡ್ತೇವೆ.
ಹಾಂ ಹಾಂ
ಒಂದು ಜಾಗ ಇಲ್ಲ, ಒಂದು ನೀರಿಲ್ಲ, ಒಂದು ಪೈಖಾನೆ ಇಲ್ಲ.
ಹ್ಞೂ
ನಮ್ಮ ಊರಾಗ ಹೋಗಿ ವ್ಯಾಪಾರ ಮಾಡ್ಕೊಂತಿದ್ರೆ ಹೊಟ್ಟೆ ತುಂಬಂಗಿಲ್ಲ ನಮ್ಗೆ.
ಹ್ಞೂ ಹ್ಞೂ ಹ್ಞೂ
ಜಾಗ ಕೊಡ್ತಾರಂತಾರೆ, ಓಟ್ ಹಾಕ್ಸ್ಕೊಂತಾರ, ಹೋಗ್ತಾರ, ಒಟ್ಟು ಜಾಗ ಕೊಡೋಕೆ ತಯಾರಿಲ್ಲ.
ಹ್ಞೂ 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 ಹ್ಞೂ
ಒಂದು ವ್ಯಾಪಾರ ಮಾಡಕ್ಕೂ ಮೈ ವ್ಯಾಪಾರ ಮಾಡ್ಬೇಕು, ನಮ್ಮ ಹೊಟ್ಟೆ ತುಂಬಬೇಕು.
ಹ್ಞೂ ಹ್ಞೂ
ನಾ ಕಬ್ಬು ಕಡಿಬೇಕು, ಕಬ್ಬಿನ ಸೀಜನ್ ಮಾಡ್ಕೋಬೇಕು, ಸಣ್ಣ ಸಣ್ಣ ಮಕ್ಕಳು ಬೀದಿಗೆ ಹಾಕೋ ಬೀದಿಗೆ ಹಾಕೋ ಮಾಡ್ಕೋಬೇಕು.
ಹ್ಞೂ ಹ್ಞೂ
ಏನು ಬಚ್ಚಲಿಲ್ಲ, ಏನಿಲ್ಲ. ಇಷ್ಟು ವರ್ಷ ಆದ್ರೆ ಕೊಡ್ತಾರೆ, ಒಂದು ವರ್ಷ ಕೊಡ್ತಾರೆ, ಎರಡು ವರ್ಷ ಕೊಡ್ತಾರೆ, ಇನ್ನೂ ಜಾಗನಿಗೆ ಬರೋಂಗಿಲ್ಲ, ಅವು ಏನೂ ಬರೋದಿಲ್ಲ.
ಹ್ಞೂ ಅಲ್ಲ, ಎಷ್ಟು ವರ್ಷ ಇತ್ತು ನೀವು ಇದ್ದಿಲ್ಲಿ?
ಸಿಬ್ದಾಯಿ ವರ್ಷ ಐವತ್ತು ವರ್ಷ ಒಂದು ಆಯ್ತು ನೋಡ್ರಿ ಇಲ್ಲಿ ಇದ್ದು ನಾವು.
ಹ್ಞೂ, ಏನು ಕೆಲಸ ಮಾಡ್ತೀರಿ ನೀವು?
ನಾವು ಅದೇ ಬೀಸೋಕಲ್ಲ ರೀ. ಹ್ಞೂ, ಬೀಸೋಕಲ್ಲು ಮಾರ್ತೇವು, ಬಾಂಡೆ ಮಾರ್ತೇವು, ಮೋಡ್ಕ ಆರಿಸ್ತೇವು.
ಬಿಸುಕಲ್ಲು ಕೆಲಸ ಮಾ ಹ್ಞೂ ಹ್ಞೂ ಹ್ಞೂ
ಇನ್ನು ಮತ್ತು ಯಾವ್ದಾರು ಒಂದು ವ್ಯಾಪಾರ ಜಾತ್ರೆಗೆ ಹೊಟ್ಟೆ ತಿಪ್ಪಲಿಗೆ ಮಾಡ್ಬೇಕಲ್ರಿ.
ಅಲ್ಲ, ಇಲ್ಲಿ ಶಾಸಕರು ಲಕ್ಷ್ಮಣ್ ಸವದಿ ಅವ್ರು ನೀವು ಬ ಯಾವಾಗ ಇಲ್ಲಿ ಬಂದಾರ?
ಬಂದಾರೆ ಯಾವಾಗ ಓಟ್ ಹಾಕ್ದಂಗೆ ಇಷ್ಟ ಬರ್ತಾರೆ ರೀ ಅವರು.
ಹಾಂ,
ಓಟ್ ಹಾಕ್ದಂಗೆ ಇಷ್ಟ ಬರ್ತಾರೆ, ಕಟ್ತಾರೆ ಅಂತಾರೆ, ಹ್ಞೂ ಹೇಳ್ತಾರೆ, ಮತ್ತು ಅವರು ಪಾಡಿಗೆ ಅವ್ರು ಹೋಗ್ಬಿಡ್ತಾರೆ. ಹಾಂ, ಮತ್ತು ಹೊಳ್ಳಿ ಬರಂಗಿಲ್ಲ ಈ ಕಡೆ.
ಹೋಗ್ತಾರ, ಮತ್ತೆ ಹೊಳ್ಳಿ ಬರಂಗಿಲ್ಲ. ಹ್ಞೂ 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 ಅಲ್ಲ, ನಿಮ್ಮ ಮಕ್ಕಳನ್ನೆಲ್ಲ ಶಾಲೆ ಕಲ್ಸಾಕ್ತೀರಿಲ್ಲ?
ಎಲ್ಲ ನಮ್ಮ ಮಕ್ಕಳನ್ನು ಇಲ್ಲಿಲ್ಲ ಅಣ್ಣ, ದೂರ ದೂರ ಅದಾವ.
ಹ್ಞೂ ಹ್ಞೂ ಅಲ್ಲಿ ಕೆಲ್ಸಕ್ಕೆ ಹೋಗ್ತೇವೆ.
ನಮ್ಗೆ ನಮ್ಮ ದಾವಣಗೆರೆಗೆ ಅದಾವ ಎರಡು ಮಕ್ಕಳು. ಸ ಅಲ್ಲಿ ಹಾಸ್ಟೆಲ್ಗೆ ಹಾಕಿವು.
ಹಾಂ.
ಹಾಸ್ಟೆಲ್ಗಾದ್ರೆ ಹಾಸ್ಟೆಲ್ ಕಲ್ತು ಈಗ ವ್ಯಾಪಾರ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಇನ್ನೂ ಒಂದು ಹುಡುಗಿ ಬಿಜಾಪುರ್ಗೆ ಇದು ಇಂಡ್ಯಾಗ ಐತಿ.
ಹ್ಞೂ ಹ್ಞೂ
ಇವೆಲ್ಲ ಹೋಗ್ತಾವೆ ಸಣ್ಣ ಸಣ್ಣ ಅದು.
ಹ್ಞೂ
ಯಾವಾಗ ಒಂದ್ಸಲ ಹೋದ್ರೆ ಹೋಗ್ತಾವ, ಇಲ್ಲದ್ರೆ ಇಲ್ಲ. ಹೋಗಿ ಊರಾಗ ವ್ಯಾಪಾರ ಮಾಡ್ಕೊಂಡು ಹೋಗೋದ ನಮ್ಗೆ ಗತಿ ಇರಂಗಿಲ್ಲ.
ಹ್ಞೂ ಅಲ್ಲ, ರೇಷನ್ ಅದು ಬರ್ತದ?
ರೇಷನ್ ಬರ್ತದ್ರಿ, ಅದೇ ಹತ್ತು ಕಿಲೋವು, ಐದು ಕಿಲೋವು, ಅದು ಎಲ್ಲಿ ಒಟ್ಟಿಗೆ ಹತ್ತಬೇಕ್ರಿ ನಮ್ಮ ಬಡವ್ರಿಗೆ.
ಹಾಂ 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 ಈಗ ಎರಡು ಸಾವಿರ ರೂಪಾಯಿ ಬರಾಕ್ತತಿ.
ಹ್ಞೂ, ಎರಡು ಸಾವಿರ ರೂಪಾಯಿ ಬರ್ತಾ, ಈಗ ಬರ್ತಾ, ಇನ್ನೊಂದು ಸ್ವಲ್ಪ ಹೋಗ್ತಾವೆ, ಖರ್ಚಾಗಿ ಬಿಡ್ತಾವ.
ಹಾಂ ಹಾಂ ಹಾಂ.
ಮತ್ತು ಮುಂದಕ್ಕೆ ಎಲ್ಲ ಓಟ್ ಹಾಕ್ಸ್ಕೊಂತಾರ, ಅದು ಕಟ್ತೀವಿ ಇದು ಕಟ್ತದ, ಕಟ್ಟಕ್ಕೆ ತಯಾರಿಲ್ಲ. ನಾವು ಹೋಗಿ ಮನೆಗೆ ಒಕ್ಕೊಳಕ್ಕೂ ತಯಾರಿಲ್ಲ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.